ಇವತ್ತು ತುಂಗಭದ್ರಾ ಎಡದಂಡೆ ನಾಲೆ ಇವತ್ತು ನೀರು ಬಿಟ್ಟು ಎರಡೂವರೆ
ಇಂದಿನಿಂದ ಎರಡು ದಿನಗಳ ಕಾಲ ರಾಯಚೂರು ಜಿಲ್ಲಾ ಪ್ರವಾಸ ಕೈಗೊಂಡಿರುವ ಸಿಎಂ ಸಿದ್ದರಾಮಯ್ಯ ಅವರಿಗೆ ರಾಯಚೂರು ಜಿಲ್ಲೆಯಲ್ಲಿ ರೈತಪರ ಮತ್ತು ದಲಿತಪರ ಸಂಘಟನೆಗಳ ಹೋರಾಟಗಾರರು ಕಪ್ಪು ಬಾವುಟ ತೋರಿಸಿ ಘೆರಾವ್ ಹಾಕುವ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ಈಗಾಗಲೇ ಹೋರಾಟಗಾರರ ಮನವೊಲಿಸುವ ಯತ್ನ ನಡೆಸಿದೆ. ಹೋರಾಟಗಾರರು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮನವಿಗೆ ಮನವೊಲಿಯುತ್ತಾರಾ ಕಾದು ನೋಡಬೇಕಿದೆ. ಅಥವಾ ಸಿಎಂ ಅವರು ಬಂದಾಗ ಕಪ್ಪು ಬಾವುಟ ತೋರಿಸಿ ಘೆರಾವ್ ಹಾಕುತ್ತಾರಾ ಎಂಬುದು ಕಾದು ನೋಡಬೇಕಿದೆ.
ಬಾಗಿನ ಅರ್ಪಿಸಲಿಕ್ಕೆ ಬಂದಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಖುದ್ದಾಗಿ ನಮ್ಮ ಒಂದು ಚಾಮರಾಜ ಮಾಲಿ ಪಾಟೀಲರ ನಿಯೋಗ ಭೇಟಿ ಮಾಡಿ ಈ ಒಂದು ತುಂಗಭದ್ರಾ ಎಡದಂಡೆ ನಾಲೆಯ ಬಗ್ಗೆ ಕೂಲಂಕುಷವಾಗಿ ವಿವರಿಸಿದರೂ ಕೂಡ ಅಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರಿಗೂ ಮತ್ತು ಕೊಡಗಿನ ಉಸ್ತುವಾರಿ ಸಚಿವರು ಇಬ್ಬರನ್ನೂ ಕರೆದು ಜಿಲ್ಲೆಯ ಒಂದು ನೀರಾವರಿ ಸಮಸ್ಯೆಗಳನ್ನ ಆದಷ್ಟು ಬೇಗ ಪರಿಹರಿಸ್ರಿ ಅಂತ ನಮ್ಮ ಒಂದು ನಮ್ಮ ಎದುರುಗಡೆಗೆ ಅವರಿಗೆ ಸೂಚನೆ ಕೊಟ್ಟರು. ಆ ಸೂಚನೆ ಪ್ರಕಾರ ಇವತ್ತು ಜಿಲ್ಲಾ ಉಸ್ತುವಾರಿ ಆಗಿರ್ಬೋದು ಮತ್ತು ಈ ಒಂದು ಕೊಡಗು ಉಸ್ತುವಾರಿ ಸಚಿವರು ಕೂಡ ಯಾವುದೇ ಒಂದು ಮುಖ್ಯಮಂತ್ರಿಗಳ ಮಾತಿಗೆ ಪ್ರಯೋಜನ ಆಗಿಲ್ಲ. ಇವತ್ತು ಅವರು ಹೇಳಿದರೂ ಕೂಡ ಯಾವುದೇ ಒಂದು ಕ್ರಮ ಕೈಗೊಂಡಿಲ್ಲ. ಈ ಒಂದು ವಿಷಯದ ಬಗ್ಗೆ ಮನನೊಂದು ನಾಳೆ ನಾಲ್ಕನೇ ತಾರೀಕಿಗೆ ಜಿಲ್ಲಾ ಪ್ರವಾಸವನ್ನು ಕೈಗೊಂಡಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಮ್ಮ ಒಂದು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒಂದು ಪ್ರತಿಭಟನೆಯನ್ನು ಮಾಡಬೇಕಂತೇಳಿ ನಾವು ಇವತ್ತು ತೀರ್ಮಾನ ಮಾಡಿದ್ದೀವಿ. ದೊಡ್ಡ ಮಟ್ಟದಲ್ಲಿ ಎಲ್ಲ ಒಂದು ಹಳ್ಳಿಯ ಜನರನ್ನು, ಆ ಭಾಗದ ಒಂದು ನೊಂದ ರೈತರನ್ನು ಸಮೇತವಾಗಿ ಇವತ್ತು ನಾವು ಮುಖ್ಯಮಂತ್ರಿಗಳಿಗೆ ಘೆರಾವಾಗ್ತಕ್ಕಂಥ ಕೆಲಸ ನಾಳೆ ಮಾಡ್ತಾಯಿದ್ದೀವಿ. ಪ್ರಭಾಕರ್ ಪಾಟೀಲ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ.
ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ವಾಗತಿಸಿದ್ದಾರೆ, ಜಾರಿ ಮಾಡ್ತಂತ ಹೇಳಿದ್ದಾರೆ. ಅದೆಲ್ಲ ಪತ್ರಿಕೆಯಲ್ಲಿ ಬಂದಿದೆ, ಮೀಡಿಯಾದಲ್ಲಿ ಬಂದಿದೆ, ಎಲ್ಲರೂ ಗೊತ್ತಿರೋ ವಿಷಯ. ಆದರೆ ಇವತ್ತಿನವರೆಗೂ ಕೂಡ ಒಳ ಮೀಸಲಾತಿ ಬಗ್ಗೆ, ವರ್ಗೀಕರಣ ಬಗ್ಗೆ ಎಲ್ಲಿ ಕೂಡ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡದೆ ವಿಳಂಬ ಧೋರಣೆಯನ್ನು ಅನುಸರಿಸುವುದರಿಂದ ಏನು ರಾಯಚೂರು ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಈಗಾಗಲೇ ಟಿ ಪಿ ಕೂಡ ಬಂದಿದೆ. ನಾಲ್ಕು ಅಥವಾ ಐದನೇ ತಾರೀಕು ರಾಯಚೂರು ನಗರಕ್ಕೆ ಬರ್ತಾ ಇದ್ದಾರೆ, ಮಾನ್ವಿ ಮತ್ತು ಸಿಂಧನೂರಿಗೆ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಕಂಡಲ್ಲಿ ಗೆಲುವು ಮಾಡಬೇಕು. ನಮ್ಮ ಏಕೈಕ ಬೇಡಿಕೆ ಒಳ ಮೀಸಲಾತಿ ಬೇಡಿಕೆ, ಒಳ ಮೀಸಲಾತಿ ವರ್ಗೀಕರಣ, ಪರಿಶಿಷ್ಟ ಜಾತಿಗಳಿಗೆ ನ್ಯಾಯ ಸಿಗಬೇಕು, ಸಾಮಾಜಿಕ ನ್ಯಾಯ ಸಿಗಬೇಕಂತ ಹೇಳಿ.